ನೋಡಿ ಮರಗಳು ಯಾವ ರೀತಿ ಇದೆ, ನೀಲಗಿರಿ ಮರಗಳು. ಒಬ್ಬ ಗ್ರೇಟ್ ಗ್ರೇಟ್ ಗ್ರೇಟ್. ಒಳ್ಳೆ ಆಕಾಶದ ಎತ್ತರಕ್ಕಿದ್ದಂಗದ ಜೇನು. ಸೂಪರ್ ಗುರು, ಸಖತ್ತಾಗಿದೆ. ಹಾಂ, ಎಲ್ಲ ತಮಿಳ್ನಾಡು ಗುರು. ಹೆಂಗಿದೆ ನೋಡಿ. ಆಹಾ, ಯಾವುದೋ ಒಂದು ಸ್ವರ್ಗ ಲೋಕದಲ್ಲಿ ತೇಲ್ಕೊಂಡು ಹೋಯ್ತಾ ಇದ್ದೀನಿ ಅನ್ನಂಗಿದೆ. ತುಂಬ ಚೆನ್ನಾಗಿದೆ. Beautiful beautiful place. ನಾನು ಮೊದಲೆಲ್ಲ ಬಸ್ಸಲ್ಲಿ ಹೋಗ್ತಾ ಇದ್ದೆ. ಸೊ ಈಗ ಹಂಗೆ ಏನೋ ಇದ್ರಲ್ಲಿ ಹೋಗೋ ಒಂದು ಯೋಗ ಬಂದಿದೆ ಈ ಒಂದು ರಸ್ತೆನಲ್ಲಿ, ಬೈಕಲ್ಲಿ. ಸೊ ಇದೆಲ್ಲ ನೋಡಿ, ಇಲ್ಲೇ ಜೇನುಮಲೆ ನೋಡ್ಕೊಳ್ಳಿ. ಇದೆಲ್ಲ ಮದೇವ ಆ ಕಡೆ.
ಆ ಕಡೆ ಆ ಕಡೆ
ಹಾಂ ಹಾಂ ನೋಡಿ ಹೆಂಗಿದೆ ನೋಡಿ. ಈ ಬೆಟ್ಟದಿಂದ ಆಚೆಗೆ ಜೇನುಮಲೆ ಇದೆ ನೋಡಿ. ಈಗ ಸಖತ್ತ ವ್ಯೂ ತೋರಿಸ್ತೀನಿ. ಹಾಂ ನೋಡಿ, ಅಬ್ಬಾ ಹೇಗಿದೆ. ಇಲ್ಲೆಲ್ಲೂ ಗಾಡಿ ನಿಲ್ಸಂಗಿಲ್ಲ ಗುರು, ಅದಕ್ಕೋಸ್ಕರ ನೋಡಿ ಹೆಂಗಿದೆ, ಸಖತ್ತಾಗಿದೆ. ಮಹದೇಶ್ವರರ ಇತಿಹಾಸ ಸುಪ್ರಸಿದ್ಧ ಪವಾಡ ಪುಣ್ಯ ಸ್ಥಳಗಳು ಇವೆಲ್ಲ, ಅರ್ಥ ಆಯ್ತಾ? ಶ್ರವಣ ಸೂರನನ್ನ ಸಂಹಾರ ಮಾಡಿದಂತಹ ಬೋಳಿ ಇದೆ ಮುಂದೆ, ಶ್ರವಣ ಬೋಳಿ.
ಈ ಕಡೆ ಹೋಗ್ತಾ ಇದ್ದೀನಿ ಗುರು.
ಇದೇ ಗುಂಡಿಮಳ, ಹೋಗೋಣ ಬನ್ನಿ. ಓಕೆ, ಮುಂದೆ ಅಲ್ಲಿ ಕ್ಯಾಂಪ್ ಇದೆ, ಒಂದು ಟಿಬೆಟ್ ಕ್ಯಾಂಪು. ಅದೇನೋ ಟೊಂಡೆನನ್ನು ಕ್ಯಾಂಪ್ ಅದೇನೋ ಅನ್ಕೊಂಡು ಹೇಳ್ತಾರಪ್ಪ. ಸೊ ಅದೊಂದು ಪರಿಚಯ ಮಾಡಿಸ್ತೀನಿ. ವಾವ್, ಇಲ್ಲೂ ಸಖತ್ತಾಗಿದೆ ಕಣ್ರಿ. ಹಾಂ, ಅಬ್ಬಾ, ನೀಲಗಿರಿ. ಇದೆಲ್ಲ ಅದೇನೋ ಎಣ್ಣೆ ಮಾಡ್ತಾರೆ, ನೀಲಗಿರಿ ಎಣ್ಣೆ ಅಲ್ವಾ ಮದೇ?
ಹಾಂ,
ನೀಲಗಿರಿ ಎಣ್ಣೆ ಮಾಡ್ತಾರಲ್ಲ ಇದರಲ್ಲಿ. ಹೌದು. ಓ, ಇದು ಯಾವ್ದೋ ಊರದಲ್ಲಿ?
ರೋಡ್.
ಓ ಕರೆಕ್ಟ್. ಹಾಂ, ಬೇಡ್ಗುಳಿಗೆ ರೋಡ್ ಐತೆ ಏನಾಗದ ಇಲ್ಲಿ.
ಹಾಂ,
ಹೌದು.
ನೋಡಿ ಇಲ್ಲೇ ಜೇನು ಮಲೆಗೆ ಹೋಗ್ಬೋದು. ಇಲ್ಲಿ ಇದೇ ಗೇರ್ಮಡ, ಗೇರ್ಮಡ ಬಾ. ಇದ್ಯಾವ್ದು ಯಾವ್ದು ಎಂಥದ್ದು? ಗೇತೆಸಲ್.
ಯಾವ ಊರಣ್ಣ ಇದು?
ಗದ್ದೆ ಸಾಲು ಸ್ವಾಮಿ, ಗದ್ದೆ ಸಾಲು.
ಗದ್ದೆ ಸಾಲು. ಇದೇ ಗದ್ದೆ ಸಾಲು. ಬ್ಯಾಡ್ಗುಳಿ
ಗಾಡಿಗಳು ಎಲ್ಲ ಕಡೆ ಹೋಗ್ಬೇಕು, ಕುಣಜೂರು ಹೋಗ್ಬೇಕು.
ಇಲ್ಲಿ ಇಲ್ಲಿಂದ ದಾರಿ ಇಲ್ವೇ?
ಆ ಕಡೆ ಅದ ಕುಣಜೂರು ದಾರಿ ಇಲ್ಲ, ಇಲ್ಲ.
ಇಲ್ಲಿಂದ ದಾರಿ ಇಲ್ಲ. ಜೇನುಮಲೆ
ಜೇನುಮಲೆ ಆ ಕಡೆ ಹೋಗ್ಬೇಕು.
ಆ ಕಡೆ
ಅತ್ತಾಗೆ ಜೇನುಮಲೆ.
ಹಾಂ ಸ್ವಾಮಿ, ಈ ಮಲೆ.
ಓ, ಎಷ್ಟು ದೂರ ಅದು?
ಜೇನುಮಲೆಗೆ ಏನೊಂದು ಐದು ಕಿಲೋಮೀಟ್ರ್ ಬರ್ತಾ.
ಹಾಂ, ಐದು. ಹಾಂ,
ಅಲ್ಲಿ ಅಲ್ಲಿ ಜಾತ್ರೆ ಮಾಡ್ತಾರೆ.
ಹಾಂ, ಅದು ಇನ್ನೂ ಏನಾರು ತಿಂಗಾರೆ.
ಯಾವಾಗ ಮಾಡೋದು? ಇನ್ನೆರಡು ತಿಂಗ.
ಹಾಂ,
ಜನ ಜನ ಹೋದಾರ ಅಲ್ಲಿಗೆ.
ಸರಿ, ಬ
ಆಯ್ತಾರೆ.
ಹಾಂ ಸರಿ, ಬಂದ್ಕೊಂಡಿದ್ದೆ ಮೀರು.
ಇದು ಗದ್ದೆ ಸಾಲು, ಗದ್ದೆ ಸಾಲು ಇದು.
ಹಾಂ, ಸಾಕು ಅದು ಸಾಕು.
ಗದ್ದೆ ಸಾಲು. ಇನ್ನೊಂದು ಅಯ್ಯ ನೋಡಿ, ಇನ್ನೊಂದು ಎರಡು ತಿಂಗಳು ಬಿಟ್ಟು ಜೇನು ಮನೆಯಲ್ಲಿ ವಿಶೇಷ ಪೂಜೆ ಇದೆ ಅಂತೆ.
ಎಲ್ಲ
ಅಬ್ಬಾ ಮದೇವ್, ಇನ್ನು ಎರಡು ತಿಂಗಳಂತೆ ಜೇನು ಮಲೆ. ನೋಡೋಣ, ಸಾಧ್ಯವಾದ್ರೆ ಜೇನು ಮಲೆ ತೋರಿಸ್ತೀವಿ.